ಇದುವರೆಗೂ ಕೂಡ ಸುಮಾರು 1.5 ಗಂಟೆಗಳ ಕಾಲ ಅಶು ವಸ್ತುರ್ಗ ಅವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಹಾಗೂ ಮ್ಯಾಜಿಕ್ ಅಂತಕ್ಕಂತಹ ಒಂದು ವಿಷಯದಡಿಯಲ್ಲಿ ಮಕ್ಕಳಿಗೆ ವಿಶೇಷವಾಗಿ, ಅದರಲ್ಲೂ ಕೂಡ ಭಾಷೆಗಳಲ್ಲಿ ಕನ್ನಡ, ಇಂಗ್ಲಿಷ್ ಹಾಗೂ ಹಿಂದಿಯಲ್ಲಿ ಇರ್ತಕ್ಕಂತಹ ಪದ್ಯಗಳನ್ನು ವಿಶೇಷವಾಗಿ ವಿಭಿನ್ನವಾದಂತಹ ಒಂದು ಸಾಹಿತ್ಯದೊಂದಿಗೆ ಮಕ್ಕಳು ಉತ್ತಮವಾಗಿ ಅವುಗಳನ್ನ ನೆನ್ಪಿಟ್ಕೊಳ್ಳಲಿಕ್ಕೆ ಅವಕಾಶ ಕೂಡ ಆಗುತ್ತೆ. ಆಗ ಅದಲ್ಲದೆ ಮಗ್ಗಿಗಳನ್ನ ಬಹಳಷ್ಟು ವಿಶೇಷವಾಗಿ ಇತ್ತೀಚಿನ ಹಾಡುಗಳಲ್ಲಿ ಮಕ್ಕಳಿಗೆ ಮನೋರಂಜನೆಯನ್ನು ನೀಡಿದ್ದು ಕೂಡ ಅತ್ಯಂತ ಅದ್ಭುತವಾಗಿತ್ತು. ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾಗಿ ತಮ್ಮ ಪಠ್ಯದಲ್ಲಿ ಬರ್ತಕ್ಕಂತಹ ಹಾಡುಗಳನ್ನ, ಪದ್ಯಗಳನ್ನ, ಗಣಿತದಲ್ಲಿ ಬರ್ತಕ್ಕಂತಹ ಕೆಲವೊಂದು ಸೂತ್ರಗಳನ್ನಾಗಿರ್ಬೋದು, ಮಗ್ಗಿಗಳನ್ನಾಗಿರ್ಬೋದು, ವಿಶೇಷವಾದಂತಹ ಒಂದು ಸಾಹಿತ್ಯದೊಂದಿಗೆ ಕಲಿತರೆ ತಾವು ಕಲಿತಂತಹ ಒಂದು ವಿಷಯ ಬಹಳಷ್ಟು ದಿನಗಳವರೆಗೆ, ತಿಂಗಳಿನವರೆಗೆ ನೆನಪಿರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಅಶು ವಸ್ತುರ್ಗ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ
ಸರ್, ನಿಮ್ಮ ಅಡ್ರೆಸ್, ಹೆಸರು, ವಿಳಾಸ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾಕನಡಕು. Thank you.